मङ्गलं कुर्वन्तु मे मङ्गलं कुर्वन्तु सन्मङ्गलम्। विद्यासागर विश्ववन्द्य श्रमणं भक्त्या सदा संस्तुते सर्वोक्षम्य विनम्य नम्य परमं सर्वार्थसिद्धिप्रदं ज्ञानज्ञानतपोविरक्तमुनिपं विश्वाश्रीश्वाश्रयं साकारं श्रमणं विशालहृदयं सत्यं शिवं सुन्दरं विद्यागुरुवन्दनं मागलगुरुवन्दनं वन्दे समय सागरं वन्दे नियं सागरं। मङ्गलं भगवान् जिना मङ्गलं प्रथमाचार्यो मङ्गलं ऋषभेश्वरा।
ವಜ್ರಂಗ ರಾಜ ಮುನಿಗಳಿಗೆ ಆಹಾರ ದಾನ ಫಲವಾಗಿ ಅಲ್ಲಿ ನಾಲ್ಕು ಪ್ರಾಣಿಗಳು ಏನ್ ಮಾಡ್ತಾ ಇದ್ದು ನೋಡ್ತಾ ಇದ್ದು, ಮುನಿಗಳಿಗೆ ಆಹಾರ ಕೊಡುವಂಥದ್ದು. ಅವಾಗ ಅಲ್ಲಿ ಮಂತ್ರಿ ಸೇನಾಧಿಪತಿ ಎಲ್ಲ ಅನುಮೋದನೆ ಮಾಡ್ತಾ ಇದ್ರು. ಆ ನಾಲ್ಕು ಪ್ರಾಣಿಗಳು ಆಹಾರ ಕೊಡುವಂತದ್ದು ನೋಡ್ತಾ ಇತ್ತು. ಶ್ರೀಮತಿ ಎಂಬ ಶ್ರೀ ವಗ್ರರಾಜನ ಹೆಂಡತಿ ಅಲ್ಲಿ ಕೂಡ ಆಹಾರ ಕೊಡುವಂತ ಇರ್ತಿದ್ಲು. ಅದೇ ರೀತಿಯಾಗಿ ಇಲ್ಲಿ ಆಹಾರ ಕೊಟ್ಟ ಫಲವಾಗಿ ಮುಂದಿನ ಭವದಲ್ಲಿ ವಜ್ರಜಂಗ ರಾಜ ಆದಿನಾಥ ತೀರ್ಥಂಕರಾದ್ರು. ಶ್ರೀಮತಿ ಎಂಬ ಆ ವಜ್ರಜಂಗನ ಹೆಂಡತಿ ಶ್ರೇಯಾಂಶ ಎಂಬ ರಾಜ ಆದ. ಇಂಥ ಮಹತ್ವವಾದಂತಹ ದಾನಕ್ಕೆ ಮಹತ್ವವಿದೆ. ಅದಕ್ಕೆ ದಾನ ಯಾರು ಮಾಡ್ತಾರಲ್ಲ, ಅತಿ ಅವಶ್ಯಕವಾದಂತಹ ಮುಂದಿನ ಭವದಲ್ಲಿ ಭೋಗ ಭೂಮಿಯಲ್ಲಿ ಹೋಗಿ ಹುಟ್ಟುತ್ತಾರೆ. ದಾನದಲ್ಲಿ ನಾಲ್ಕು ಪ್ರಕಾರಗಳಿದ್ದಾವೆ: ಆಹಾರ ದಾನ, ಅಭಯದಾನ, ಔಷಧ ದಾನ, ಜ್ಞಾನದಾನ. ಈ ನಾಲ್ಕು ದಾನಗಳನ್ನು ಮಾಡುವುದರಿಂದ ಅನೇಕ ಪುಣ್ಯಾರ್ಜನೆ ಆಗುತ್ತದೆ. ಜ್ಞಾನದಾನ ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ಮತ್ತು ಮುಂದಿನ ಭವದಲ್ಲಿ ಉತ್ತಮ ಭವ ಸಿಗುತ್ತದೆ. ಆಹಾರ ದಾನ ಮಾಡುವುದರಿಂದ ಮುನಿಗಳಿಗೆ ಉತ್ತಮ ವೃತ್ತಿಕರಿಗೆ ಆಹಾರ ದಾನ ಮಾಡುವುದರಿಂದ ಉತ್ತಮ ಭೋಗ ಭೂಮಿಯಲ್ಲಿ ಹೋಗಿಬಿಡ್ತೀವಿ. ಔಷಧ ದಾನ ಮಾಡುವುದರಿಂದ ನಮಗೆ ರೋಗ ರುಜಿನಗಳು ಬರುವುದಿಲ್ಲ. ಈ ಭವದಲ್ಲಿ ಆತು, ಮುಂದಿನ ಭವದಲ್ಲಿನೂ ಆತು. ಅದೇ ರೀತಿಯಾಗಿ ಅಭಯದಾನ ಮಾಡುವುದರಿಂದ ಶಾಸ್ತ್ರದಾನ, ಅದೇ ರೀತಿಯಾಗಿ ಆ ಅಭಯದಾನ ಮಹಾರಾಜರಿಗೆ ಪಿಂಚಾಗಲಿ ಕಮಂಡಲು ನಾನಾ ತರವಾದಂತಹ ಅವರಿಗೆ ಬೇಕಾದಂತಹ ಅವಶ್ಯಕವಾದಂತಹ ಶಾಸ್ತ್ರ ಆಗಿರ್ಬೋದು, ಇವನ್ನೆಲ್ಲ ಕೊಡುವುದರಿಂದ ನಾವು ಉತ್ತಮ ಭೋಗ ಭೂಮಿಯಲ್ಲಿ ಹುಟ್ಟುತ್ತೇವೆ. ಅದಕ್ಕೆ ಪ್ರತಿ ದಿವಸ ದಾನವನ್ನು ಮಾಡಿ ನಿಮ್ಮ ಶಕ್ತಾನುಸಾರ. ಅದಕ್ಕೆ ಶಕ್ತಿ ತ್ಯಾಗ ಭಾವನ ಅಂತ ಹೇಳಿದ್ದಾರೆ. ನಮ್ಗೆ ಎಷ್ಟು ಶಕ್ತಿ ಐತಿ ಅಷ್ಟು ಮಾತ್ರ ದಾನ ಮಾಡಿ ಅಂತ ಹೇಳಿ ಕುಂದು ಕುಂದು ಆಚಾರ್ಯರು ಕೂಡ ಹೇಳಿದ್ದಾರೆ. ಬೇಗ ಬೇಗನೆ ಬೇಡಬೇಕು.
1001 ರೂಪಾಯಿ ಒಂದ್ ಸಾರಿ. ಪ್ರಾಪ್ತ ಮಾಡ್ಕೊಳ್ಳಿಕ್ಕೆ ಒಂದು ಏನೋ ತ್ಯಾಗ ಮಾಡ್ಲೇ ಹೋಗ್ಬೇಕು. ಯಾಕಂದ್ರ ನಮ್ಮ ಆತ್ಮ ಹೆಂಗದಾನಂದ್ರ ಅನಂತ ಜ್ಞಾನವಾದ ಅಂತ. ಒಂದ್ ವೇಳೆ ನಾವು ಅದನ್ನ ತ್ಯಾಗ ಮಾಡ್ತಂದ್ರ, ದಾನ ಮಾಡ್ತಂದ್ರ ಅದ್ರ ಗುಣಗಳು ಒಂದ ಸ್ವಲ್ಪ ಪ್ರಾಪ್ತ ಆಗುತ್ತದೆ. 1001 ರೂಪಾಯಿ ಒಂದ್ ಸಾರಿ, 1001 ರೂಪಾಯಿ ಎರಡು ಸಾರಿ, ಎರಡೂವರೆ ಸಾರಿ ಮುಗಿಸ್ಬಿಡ್ತೇವ್ರಿ. 1001 ರೂಪಾಯಿ ಮೂರು ಸಾರಿ. ಜಯ ಆದಿನಾಥ್ ಭಗವಾನ್ ಕಿ. ಓಂ ಪ್ರೇಮ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ಸ್ವಾಹ. ಶ್ರೀಪೀಠೆ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ಸ್ವಾಹ. ಯಂತ್ರ ಸ್ಥಾಪನಂ ಕರೋಮಿ ನಮೋ ರತೆ ಸ್ವಾಹ. ಇನ್ನು ಮುಂದೆ ಅರಿಗೆ ಮಾಡ್ರಿ. ಆನಂದ ನಿರ್ಭರ ಸುರ ಪ್ರಮದಾಧಿಮಾನೆ ವಾದಿತ್ರ ಪೂರ ಜಯ ಶಬ್ದ ಕಲ ಪ್ರಶಸ್ತೆ
उड्डीयमान
पूर्वक शीश चरणों में धरु सर्वज्ञ केवल ज्ञानकारी की सुचवि उर में धरु नित्यंत पावन वीतराग महान के जय उच्चरु उज्ज्वल दिगंबर वेश दर्शन कर हृदय आनंद वरु अति विनय पूर्वक नमन करके सफल यह नर भव तरु।
शुद्ध जल के कलश प्रभु के पूज मस्तक पर करो, जलधार लेकर हर्ष से अभिषेक प्रभु।
वीतराग वीतराग अरिहंत देव गुंज जय जयकार। भक्त्या चलै जिनपतेर्बहुधा विहिंसे।
श्री जी का अभिषेक करे हम नेक शुद्ध जलधारा धुल जाए।
पाप हमारा अनेक शुद्ध
ಫಲ ಸಹಿತಾದಿ ಅರ್ಘ್ಯವು ನಿಮಗೆ ಅರ್ಪಣ ಜಿನನಾಥ. ಓಂ ಜಯ ಜಿನನಾಥ. ದಿವ್ಯಮಾರ್ಘ್ಯಂ ನಿರ್ವಪಾಮಿತಿ ಸ್ವಾಹಾ. ಶಾಂತ್ಯಂ ರಹಿತಾಯ ಪಂಚಮಹಾಕಲ್ಯಾಣ ಸಂಪೂರ್ಣಾಯ ನವ ಕೇವಲತ್ಯ ಸಮನ್ವಿತಾಯ ದಶ ವಿಶೇಷ ಸಂಯುಕ್ತಾಯ ದೇವಾದಿದೇವಾಯ ಧರ್ಮಚಕ್ರಾಧೀಶ್ವರಾಯ ಸದ್ಧರ್ಮೋಪದೇಶನಕರಾಯ ಚಮರ ವೈರೋಚನ ಅಚ್ಯುತೇಂದ್ರ ಪ್ರಭೃತಿ ಇಂದ್ರಶತೇನ ಮೇರುಗಿರಿ ಶಿಖರ ಶೇಖರಿಭೂತ ಪಾಂಡುಕಶಿಲಾತಲೇನ ಗಂಧೋದಕ ಪರಿಪೂರಿತೈ ಅನೇಕ ವಿಚಿತ್ರ ಮಣಿಮಯ ಮಂಗಲ ಕಲಶೈ ಅಭಿಷಿಕ್ತಂ ಚೈತಾನಿ ಅರ್ಹಂ ತ್ರೈಲೋಕೇಶ್ವರಂ ಅರ್ಹತ್ ಪರಮೇಷ್ಠಿನಂ ಅಭಿಷೇಚಯಾಮಿ. ಹಂ ಛಂ ಜ್ವೀಂ ಶ್ರೀಂ ಹಂ ಸಂ ದ್ರಾಂ ದ್ರೀಂ ಅಯಂ ಅರಂ ಹ್ರೀಂ ಕ್ಲೀಂ ಗ್ಲೂಂ ದ್ರಾಂ ದ್ರೀಂ ದ್ರಾವಯ ದ್ರಾವಯ ಸ್ವಾಹ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಕ್ಷಣಾಶೇಷದೋಷಕಲ್ಮಷಾಯ ದಿವ್ಯತೇಜೋ ಮೂರ್ತೆ ನಮಃ. ಶ್ರೀ ಆದಿನಾಥಾಯ ಆದಿನಾಥ ತೀರ್ಥಂಕರಾಯ ಸರ್ವಶಾಂತಿಕರಾಯ ಸರ್ವಪಾಪಪ್ರನಾಶನಾಯ ಸರ್ವವಿಘ್ನ ವಿನಾಶನಾಯ ಸರ್ವರೋಗೋಪಸರ್ಗ ವಿನಾಶನಾಯ ಸರ್ವಪರಕೃತ ಶತ್ರುಪದ್ರ ವಿನಾಶನಾಯ ಸರ್ವಕ್ಷಾಮಡಾಮರ ವಿನಾಶನಾಯ. ಓಂ ರಾಂ ಹ್ರೀಂ ರೂಂ ರೌಂ ರಃ ಅಸ್ಯ ಔಸಃ ಚತುಸ್ಸಂಗಶಃ ಅಶ್ಯಃ ಶಾಂತಿಧಾರ ಸವಾಲ್ಧಾರಕ ನಾಮದೇಶ ಶ್ರೀ ಧರ್ಮಾನುರಾಗಿ ಧರೆಪ್ಪ ಭಾರತ್ ನಾಮದೇಶ ಸತೀಶ್ ಅಲ್ಗೂರ್ ನಾಮದೇಶ ಭರಮಪ್ಪ ಸಾವಂತನೂರ್ ನಾಮದೇಶ ಚತುಷ್ಕೋನ ಕಲಶಧಾರ ಸವಾಲ್ಧಾರಕ ನಾಮದೇಶ ಸಂಜನಾ ಪಡಸಲಗಿ ನಾಮದೇಶ ಅಂಜನಾ ಕಡಹಟ್ಟಿ ನಾಮದೇಶ. ಭಾವನಾ ನಿಮಿತ್ತವಾಗಿ ಧರ್ಮ ನಿಮಿತ್ತ ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ. ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ. ಓಂ. ಮಂದಿರ ನಿರ್ಮಾಣಕ್ಕೆ ಇವತ್ತಿನ ದಿವಸ ಪ್ರಕಾಶ್ ಬೋಸೇಕರ್ ಇವರು 10,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ಬಾರಿಸಬೇಕು. ಅದೇ ರೀತಿಯಾಗಿ ಪ್ರಥಮ್ ಅಣ್ಣಪ್ಪ ಕೋರಿಗಿರಿ ಅವರು 10,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ಬಾರಿಸಬೇಕು.
तुम्हरे चरण सरोज को नावत जग भूप। मैं वंदो जिन देव को करियति निर्मल भाव। परम बंद के चेतनी और पद गहे नेम सकल हरि पाप।
से से जगत जन्म जरा मेरी हरो, करो मोहि स्वाधीन। पतित बहुत पावन किए, विनती कौन करे, अंजन से तारे कुली, जय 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 जिनदेव। तुम प्रभु पार करे, केवटिया तुमको प्रभु, जय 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 जिनदेव। राग सहित जग मेरलो, मिले सहागी दे, वीतराग भेटो अभय, मेटो राग कुटेर। कित निक्रोध कित नारकी, कित हिरण्य ज्ञान, आज धन्य मानुष भयो, पायो जिन वरदान। तुमको।